ನಿಮಿಷ ಒಂದು ನಿಮಿಷ, ಇದು ಅದೇ ವಿಡಿಯೋ ಅಲ್ಲ, ಇದು ಬೇರೆ ವಿಡಿಯೋ. ಲಾಸ್ಟ್ ಟೈಮ್ ನಾನು ಮುದ್ಗಲ್ ಕೋಟೆನ ಕ್ಲೀನ್ ಮಾಡಬೇಕಾದ್ರೆ ಎಷ್ಟೋ ಜನ ವ್ಯೂಸ್ಗೋಸ್ಕರ ಈ ಥರ ಮಾಡ್ತಿದ್ಯಾ ಅಂತೆಲ್ಲ ಹೇಳಿದರು. ಬಟ್ ಧರ್ಮೇಂದ್ರ ಅವ್ರು ಬಂದು ನಮ್ಮ ಊರನ್ನ ಕ್ಲೀನ್ ಮಾಡ್ಬೇಕಂತ ಹೇಳಿ ಒಂದೇ ಒಂದು ವಿಡಿಯೋ ಮಾಡಿದ್ಮೇಲೆ ನಮ್ಮೂರಿನ ಡಿ ಸಿ ಅವರು ಕೂಡ ಮುದ್ಗಲ್ ಕೋಟೆನ ಕ್ಲೀನ್ ಮಾಡೋಕ್ಕೆ ಆರ್ಡರ್ ಕೊಟ್ಟಿದ್ದಾರೆ. ಸೊ ನೋಡೋಣ ಬನ್ನಿ ಯಾವ ಥರ ಕ್ಲೀನ್ ಮಾಡ್ತಿದ್ದಾರೆ ಏನಂತ ಹೇಳಿ ಕೇಳಿಸಿ ಮುದ್ಗಲ್ ಕೋಟೆನ ಯಾವ ಥರ ಕ್ಲೀನ್ ಮಾಡ್ತಿದ್ದಾರೆ ನೋಡಿ. ನೀವು ನಿಮ್ಮ ಊರನ್ನ ಸ್ವಚ್ಛವಾಗಿ ಇಟ್ಕೊಳ್ಳಿ. ನಮ್ಮೂರನ್ನ ಕ್ಲೀನ್ ಮಾಡೋದು ಬನ್ನಿ, ನಮ್ಮೂರನ್ನ ಕ್ಲೀನ್ ಮಾಡಿ ಸ್ವಚ್ಛವಾಗಿ ಇಟ್ಕೊಳ್ಳೋಣ.
ಕೋಟೆಗಳಲ್ಲಿ ಕೋಟೆ ಅಂದ್ರೆ ಮುದುಗಲ್ ಕೋಟೆ. ಮುದುಗಲ್ಲು ಹೆಸರು ಕೋಟೆ ಜೊತೆಗೆ ಬೆರೆತ್ಕೊಂಡ್ಬಿಟ್ಟಿದೆ. ಕರ್ನಾಟಕದ ಅತ್ಯಂತ ಪ್ರಖ್ಯಾತ ರೋಚಕ ರೋಮಾಂಚಕ ರಣರೋಚಕ ಕೋಟೆಗಳಲ್ಲಿ ಒಂದು ಮುದುಗಲ್ ಕೋಟೆ. ನೋಡ್ತಾ ಇದ್ರಲ್ಲ, ಹದಿಮೂರು ಬಾರಿ ವಿಜಯನಗರದವ್ರಿಗೆ ಬಿಜಾಪುರದವ್ರಿಗೆ ಯುದ್ಧ ನಡೀತು ಈ ಕೋಟೆ ನಮಗ್ ಬೇಕು ಅಂತ. ಅತ್ಯಂತ ಫಲವತ್ತಾದ ಭೂಮಿ, ಕರ್ನಾಟಕದ ಅತ್ಯಂತ ಫಲವತ್ತಾದ ಭೂಮಿ, ಕೃಷ್ಣೆ ಮತ್ತು ತುಂಗಭದ್ರಾ ನದಿಯ ನದಿಯ ಮಧ್ಯದಲ್ಲಿರುವಂತ ಅತ್ಯಂತ ಫಲವತ್ತಾದ ಪ್ರದೇಶ ಈ ಮುದುಗಲ್ಲು. ಅಂಥ ಮುದುಗಲ್ ಕೋಟೆನ, ಅಂತ ಐತಿಹಾಸಿಕವಾದಂಥ ಕೋಟೆನ ತೋರಿಸಿ ಬ್ರಿಜೇಶ್ ಅಲ್ಲಿ. ನಮ್ಗೇನಾದ್ರೂ ಸ್ವಲ್ಪ ನಾಚಿಕೆ, ಮಾನ, ಮರ್ಯಾದೆ, ಏನಾದ್ರೂ ಸ್ವಲ್ಪ ಸಂವೇದನೆ, ಇನ್ನದೇನಾದ್ರೂ ಸೆನ್ಸಿಟಿವಿಟಿ ಅನ್ನೋದೇನಾದ್ರೂ ಇದ್ರೆ ಈ ಕೋಟೆನ ಹೆಂಗ್ ಉಳ್ಸ್ಕೊತೀವ ನಾವು? ಹಿಂಗ್ ಉಳ್ಸ್ಕೊತೀವೇನ್ರಿ? ಹ ನೋಡಿ, ಇಂಥ ಜಗದ್ವಿಖ್ಯಾತವಾದಂಥ ಮುದುಗಲ್ ಕೋಟೆನ ನಾವೆಲ್ಲ ಸೇರಿ ಕ್ಲೀನಾಗಿ ಇಟ್ಕೋಬೇಕು. ಅಟ್ಲೀಸ್ಟ್ ನಮ್ಮ ಹತ್ರ ಅಷ್ಟಾರು ಒಂದು ಸೆನ್ಸಿಟಿವಿಟಿ ಇರಬೇಕು. ಆ ಸಂವೇದನೆಯನ್ನು ಕಳ್ಕೊಂಬಿಟ್ರೆ ನಮಗೂ ಪ್ರಾಣಿಗಳು ಯಾವ ವ್ಯತ್ಯಾಸನೂ ಇರಲ್ಲ. ಏನಾದ್ರೂ ಮಾಡಿ ಮುದುಗಲ್ ಕೋಟೆ ಉಳಿಸಿ.